ನಾನ್ನೂರಕ್ಕೂ ಹೆಚ್ಚು ಜನರ ಬಂಡವಾಳದಿಂದ ಮೂಡಿ ಬರ್ತಿದೆ ಹೊಸ ಸಿನಿಮಾ.
ಬರೀ ಕ-
ಊರಲ್ಲಿ ಇಪ್ಪತ್ತು ವರ್ಷಕ್ಕೊಂದ್ಸಲ ಒಂದು ದೊಡ್ಡ ಉತ್ಸವ ನಡೆಯುತ್ತೆ.
ಅಂದು ಶಂಕರ್ ನಾಗ್ ನಟನೆಯ ತರ್ಕ, ಇಂದು ಪುನೀತ್ ನಿರ್ದೇಶನದ ತರ್ಕ. ಸಸ್ಪೆನ್ಸ್ ಥ್ರಿಲ್ಲರ್ ಕಹಾನಿ, ಯಾರು ಊಹಿಸದಂತಹ ಟ್ವಿಸ್ಟ್, ರಿಲೀಸ್ ಆಯ್ತು ಟ್ರೈಲರ್.
ಬರೀ ಕತೆ ಕೇಳೋದೇ ಆಗೋಯ್ತು, ಅದರಿಂದ ಏನು ಪ್ರಯೋಜನ ಇಲ್ಲ. ವಿಚಾರಕ್ಕೆ ಬನ್ರಿ.
ತರ್ಕ ಎಂಬ ಟೈಟಲ್ ಕೇಳ್ತಾ ಇದ್ದಂತೆಯೇ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸುನಿಲ್ ಕುಮಾರ್ ದೇಸಾಯಿ ನಿರ್ದೇಶನ ಮಾಡಿದ ಸಿನಿಮಾ ನೆನಪಾಗುತ್ತೆ. ಆ ಸಿನಿಮಾದಲ್ಲಿ ಶಂಕರ್ ನಾಗ್, ದೇವರಾಜ್ ಮುಂತಾದವರು ನಟಿಸಿದ್ರು. ಈಗ ಮತ್ತೆ ತರ್ಕ ಶೀರ್ಷಿಕೆಯಲ್ಲಿ ಸಿನಿಮಾ ಮೂಡಿ ಬರ್ತಿದೆ. ಆದ್ರೆ ಹಳೆ ಸಿನಿಮಾಗೂ ಈಗಿನ ಹೊಸ ಸಿನಿಮಾಗೂ ಯಾವುದೇ ಸಂಬಂಧ ಇಲ್ಲ. ನಿರ್ದೇಶಕ ಪುನೀತ್ ಮಾನವ ತರ್ಕ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಸಿನಿಮಾದ ಟ್ರೈಲರ್ ಬಿಡುಗಡೆಯಾಗಿದ್ದು, ಚಿತ್ರತಂಡದವರು ಸುದ್ದಿಗೋಷ್ಠಿ ನಡೆಸಿ ಕೆಲವು ಮಾಹಿತಿ ಹಂಚಿಕೊಂಡಿದ್ದಾರೆ.
ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಅನ್ಸುತ್ತೆ ಅಲ್ವಾ ಕತೆ ಹೇಳಿದ್ ನೀವು? ಅವಾಗ ಮ್, ಹೋದ್ವಿ, ಕತೆ ಹೇಳಿದ್ರು. ತುಂಬಾ ಇಷ್ಟ ಆಯ್ತು ಕತೆ ಹೇಳಿದಾಗ.
ಮೇನ್ ಬರೋದೇ ಬಜೆಟ್. ಫಸ್ಟ್ ಒಂದು ಸ್ಕ್ರಿಪ್ಟ್ ಮಾಡ್ಕೊಂಡ್ವಿ, ಅದು ಬಜೆಟ್.
ಸೈಲೆಂಟ್ ಮಾಡಿ ಸದ್ಯಕ್ಕೆ ನಿವಾಸ್ ಅಂತ ಇಟ್ಕೊಂಡಿದ್ದೀನಿ. ನಾನು ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಸಿನಿಮಾದಲ್ಲಿ ಜೂನಿಯರ್.
ಹೌದು, ಬಹುತೇಕ ಹೊಸ ಕಲಾವಿದರೇ ತರ್ಕ ಸಿನಿಮಾದಲ್ಲಿ ನಟಿಸಿದ್ದಾರೆ. ಕೆಲವು ಅನುಭವಿ ಕಲಾವಿದರು ಕೂಡ ಪಾತ್ರವರ್ಗದಲ್ಲಿ ಇದ್ದಾರೆ. ಈಗಾಗಲೇ ಸಿನಿಮಾದ ಬಿಡುಗಡೆಗೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಈ ಮೊದಲು ಹಲವು ಸಿನಿಮಾಗಳಲ್ಲಿ ಕೆಲಸ ಮಾಡಿ ಅನುಭವ ಪಡೆದಿರುವ ಪುನೀತ್ ಅವರು ತರ್ಕ ಸಿನಿಮಾ ಮೂಲಕ ಚೊಚ್ಚಲ ನಿರ್ದೇಶನದ ಪ್ರಯತ್ನ ಮಾಡಿದ್ದಾರೆ. ವಿಶೇಷ ಏನಂದ್ರೆ ಈ ಸಿನಿಮಾಗೆ ನಾನ್ನೂರಕ್ಕೂ ಹೆಚ್ಚು ಜನರು ಕ್ರೌಡ್ ಫಂಡಿಂಗ್ ಮೂಲಕ ಹಣ ಹೂಡಿದ್ದಾರೆ.
ಊರಲ್ಲಿ ಇಪ್ಪತ್ತು ವರ್ಷಕ್ಕೊಂದ್ಸಲ ಒಂದು ದೊಡ್ಡ ಉತ್ಸವ ನಡೆಯುತ್ತೆ.
ಇನ್ನು ಗಂಧರ್ವ ಎಂಟರ್ಪ್ರೈಸಸ್ ಮೂಲಕ ತರ್ಕ ಸಿನಿಮಾ ಮೂಡಿ ಬಂದಿದೆ. ಅಂಜನ್, ಪ್ರತಿಮಾ, ನಿವಾಸ್, ಶ್ವೇತಾ ಶ್ರೀನಿವಾಸ್ ಮುಂತಾದವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ನಾಯಕಿ ಪ್ರತಿಮಾ ಮಾತನಾಡಿ, ಈ ಚಿತ್ರದ ಕತೆ ಏನೆಂದು ನನಗೂ ಸಂಪೂರ್ಣವಾಗಿ ತಿಳಿದಿಲ್ಲ, ಕಷ್ಟಪಟ್ಟು ಸಿನಿಮಾ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಕ್ರೌಡ್ ಫಂಡಿಂಗ್ ಬಗ್ಗೆ ನಿರ್ದೇಶಕ ಪುನೀತ್ ಮಾನವ ಮಾತನಾಡಿ, ಇದು ಕ್ರೌಡ್ ಫಂಡಿಂಗ್ ಮೂಲಕ ಬರ್ತಿರುವ ಸಿನಿಮಾ. ಈ ಚಿತ್ರಕ್ಕೆ ಮೊದಲು ಹಣ ಹಾಕಿದ್ದು ಅಮ್ಮ ಹಾಗೂ ಅಜ್ಜಿ, ಬಳಿಕ ಅನೇಕರು ದುಡ್ಡು ಹಾಕಿದ್ರು. ಸಿನಿಮಾದ ಕ್ಲೈಮ್ಯಾಕ್ಸ್ ಬಹಳ ಚೆನ್ನಾಗಿದೆ, ಯಾರೂ ಕೂಡ ಊಹಿಸದಂತಹ ಟ್ವಿಸ್ಟ್ ಇದೆ ಎಂದು ಅವರು ಹೇಳಿದ್ದಾರೆ.
ಆ, ಏನಿದು, ಏನಿರ್ಬೋದು ಈ ಕಥೆಯಲ್ಲಿ, ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ಇದ್ರ ಬಗ್ಗೆ ಕ್ಲಾರಿಟಿಯಾಗಿ ನನಗೂ ಹೇಳಿಲ್ಲ ಇದ್ರು. ಬಟ್ ಹೇಳಿದಷ್ಟೇ, ಏನು ನಿಮ್ ಕ್ಯಾರೆಕ್ಟರ್ ಇದು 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 ಇಷ್ಟು ಅಂತ ಹೇಳಿದ್ರು.
ನಟ ಅಂಜನ್ ಮಾತನಾಡಿ, ಈ ಚಿತ್ರಕ್ಕೆ ಹಣ ಹೊಂದಿಸುವುದೇ ಕಷ್ಟವಾಗಿತ್ತು. ನಾವು ಯಾರೆಂಬುದೇ ಗೊತ್ತಿಲ್ಲ, ಆದ್ರೂ ಕೂಡ ನಮಗೆ ಹಲವರು ಹಣ ನೀಡಿದ್ದಾರೆ. ಸಿನಿಮಾ ಬಹಳ ಚೆನ್ನಾಗಿ ಮೂಡಿ ಬಂದಿದೆ ಎಂದ್ರು. ತರ್ಕ ಚಿತ್ರಕ್ಕೆ ಸೂರಜ್ ಜೋಯಿಸ್ ಅವರು ಸಂಗೀತ ಸಂಯೋಜಿಸಿದ್ದು, ಇದೇ ಫೆಬ್ರವರಿ ಇಪ್ಪತ್ತೆಂಟರಂದು ಈ ಸಿನಿಮಾ ಬಿಡುಗಡೆಯಾಗಲಿದೆ.
ಬರೀ ಕತೆ ಕೇಳೋದೇ ಆಗೋಯ್ತು, ಅದರಿಂದ ಏನು ಪ್ರಯೋಜನ ಇಲ್ಲ. ವಿಚಾರಕ್ಕೆ ಬನ್ರಿ.
Entertainment bureau, Janashakti news, Bengaluru.